Hi ಬಂಧುಗಳೇ, ಇವತ್ತು ಒಂದು ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಸ್ಯ ನಟ ರಾಕೇಶ್ ಪೂಜಾರಿ ಅವರು ತೀರ್ಕೊಂಡಿದ್ದಾರೆ. ತೀರ್ಕೊಂಡಿರೋ ಸುದ್ದಿ ಕೇಳಿ ಮನೋರಂಜನಾ ಕ್ಷೇತ್ರಕ್ಕೆ ಭಾರೀ ಆಘಾತ ತಂದಿದೆ. ಏನಾಯಿತು, ಎನ್ ಹೇಗಾಯಿತು ಅಂತ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಮೇ ಹನ್ನೊಂದನೇ ತಾರೀಕು ರಾತ್ರಿ ಅವರ ಫ್ರೆಂಡ್ ಉಡುಪಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಿಟ್ಟೆ ಎಂಬುವಲ್ಲಿ ಅವರ ಫ್ರೆಂಡ್ದು ಒಂದು ಮೆಹಂದಿ ಪ್ರೋಗ್ರಾಮ್ ಇರುತ್ತೆ. ಮೆಹಂದಿ ಪ್ರೋಗ್ರಾಮಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಕುಸಿದು ಬಿಡ್ತಾರೆ. ಕುಸಿದು ಬಿದ್ದಾಗ ತಕ್ಷಣವೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಮಾರ್ಗ ಮಧ್ಯೆಯೇ ಅವರು ಡೆತ್ ಆಗಿರೋದು ಗೊತ್ತಾಗುತ್ತೆ. ಹಾಗೆ ಹಾಸ್ಪಿಟ್ಲಿಗೆ ಹೋದ್ಮೇಲೂ ಅದನ್ನೇ ಅನೌನ್ಸ್ ಮಾಡ್ತಾರೆ. ಅವರಿಗೆ ಏಜ್ ಬಂದು ಮೂವತ್ತ್ಮೂರು ವರ್ಷ ಆಗಿತ್ತು. ಇನ್ನು ರಾಕೇಶ್ ಅವರ ಬಗ್ಗೆ ತಿಳ್ಕೊಬೇಕಂದ್ರೆ ಅವರು ಕಾಮಿಡಿ ಕಿಲಾಡಿ ರಿಯಾಲಿಟಿ ಶೋ ಇಂದ ತುಂಬ ಎಲ್ಲರ ಮನಸ್ಸು ಗೆದ್ದಿದ್ರು. ಹಾಗೆ ಅದರಲ್ಲಿ ವಿನ್ನರ್ ಸಹ ಆಗಿದ್ದರು. ಎರಡನೇ ವಿನ್ನರ್ ಆಗಿ ಗುರ್ತ್ಕೊಳ್ಸ್ಕೊ ಗುರುತಿಸ್ಕೊಂಡಿದ್ರು. ಇದು ಕಾಮಿಡಿ ಸೀಸನ್ ತ್ರೀಯಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದರು. ಇನ್ನು ಹೇಳಬೇಕಂದ್ರೆ ಹಿಟ್ಲರ್ ಕಲ್ಯಾಣ ಸೀರಿಯಲಲ್ಲೂ ಆ್ಯಕ್ಟಿಂಗ್ ಮಾಡಿದರು. ಇನ್ನು ಹೇಳಬೇಕಂದ್ರೆ ಈಗ ಭರ್ಜರಿ ಬ್ಯಾಚುಲರ್ ಸೀಸನ್ ಫಸ್ಟಲ್ಲೂ ಸಹ ಆ್ಯಕ್ಟಿಂಗ್ ಮಾಡಿದರು. ಹಾಗೆ ಅವರು ಇನ್ನು ಫಿಲ್ಮ್ ಏನು ಅಂತ ಹೇಳಿದರೆ ಪೈಲ್ವಾನ್, ಇದು ಎಂಥ ಲೋಕವಯ್ಯ ಅಂತೇಳಿ ಕನ್ನಡ ಚಿತ್ರಗಳಲ್ಲೂ ಅನುಭವಿಸಿ ಅಭಿನಯಿಸಿದರು. ಹಾಗೆ ತುಳು ಫಿಲ್ಮಲ್ಲಿ ಪೆಟ್ಕಮ್ಮಿ, ಅಮ್ಮೇರ್ ಪೊಲೀಸ್ ಅಂತ ಹೇಳಿ ತುಂಬ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಸುದ್ದಿ ಕೇಳಿ ಅವರ ಜೊತೆಗಿರೋ ಸಹ ಕಲಾವಿದರು, ಅಭಿಮಾನಿಗಳು ತುಂಬ ವ್ಯಕ್ತಪಡಿಸಿದ್ದಾರೆ, ದುಃಖ ವ್ಯಕ್ತಪಡಿಸಿದ್ದಾರೆ. ಹಾಗೆ ಕಾಮಿಡಿ ಕಿಲಾಡಿನ ಜಡ್ಜ್ನ ರಕ್ಷಿತಾ ಅವರು ಒಂದು ಸ್ಟೇಟಸ್ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ನಮ್ಮ ರಾಕೇಶು ನಿನ್ನ ನಗುವು ನಿನ್ನ ಪ್ರೀತಿಯು ಸದಾ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿರುತ್ತದೆ ಎಂದು ಅವರು ಸಹ ಅವರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇನ್ನು ಅವರ ಅಂತಿಮ ಸಂಸ್ಕಾರ ಕಾರ್ಕಳದಲ್ಲಿ ನೆರವೇರಲಿದೆ ಅಂತ ಹೇಳಿ ಬರ್ತಾ ಇದೆ ಸುದ್ದಿಗಳು. ಇನ್ನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸೋಣ. ನಮ್ಮೆಲ್ಲರ ಮನಸ್ಸಿನಲ್ಲಿ ಅವರು ಸದಾ ಜೀವಂತವಾಗಿರುತ್ತಾರೆ ಎಂದು.